ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಯಾವ ಗ್ರಹಗಳಿಗೆ ಯಾರು ಮಿತ್ರರು, ಯಾರು ಶತ್ರುಗಳು ಅನ್ನೋದನ್ನು ತಿಳ್ಕೊಳ್ಳೋಣ. ಇಡೀ ವಿಶ್ವವನ್ನೇ ಬೆಳಗೋ ಸೂರ್ಯದೇವನಿಗೆ ಇಪ್ಪತ್ತೇಳು ನಕ್ಷತ್ರಗಳ ಪತಿಯಾದ ಚಂದ್ರ, ಭೂಮಿಯ ಮಗನಾದ ಮಂಗಳ, ದೇವತೆಗಳಿಗೆ ಗುರುವಾಗಿರುವ ಬೃಹಸ್ಪತಿ, ಈ ಮೂವರು ಸಹ ಮಿತ್ರರಾಗ್ತಾರೆ. ದೈತ್ಯರ ಗುರುವಾದ ಶುಕ್ರಾಚಾರ್ಯರು, ತನ್ನ ಮಗನೇ ಆದ ಶನಿದೇವರು ಸೂರ್ಯದೇವರಿಗೆ ಶತ್ರುಗಳಾಗ್ತಾರೆ. ಸೂರ್ಯದೇವನಿಗೂ ಹಾಗೂ ಚಂದ್ರನ ಮಗನಾದ ಬುಧನಿಗೂ ಯಾವುದೇ ಮಿತ್ರತ್ವವಾಗಲಿ ಅಥವಾ ಶತ್ರುತ್ವವಾಗಲಿ ಇಲ್ಲ. ಇವರ ಮಧ್ಯೆ ಸಮವಾದ ವ್ಯವಹಾರ ಇದೆ. ಚಂದ್ರದೇವನು ತನ್ನ ಮಗನಾದ ಬುಧನನ್ನ ಹಾಗೂ ಸೂರ್ಯದೇವನನ್ನ ಮಾತ್ರ ತನಗೆ ಮಿತ್ರರು ಅಂತ ಭಾವಿಸ್ತಾನೆ. ಚಂದ್ರ ಯಾರನ್ನೂ ಕೂಡ ದ್ವೇಷ ಮಾಡೋಲ್ಲ. ಮಂಗಳ, ಗುರು, ಶುಕ್ರ, ಶನಿ ಈ ನಾಲ್ಕು ಗ್ರಹಗಳ ಜೊತೆ ಸಮಾನವಾದ ಸಂಬಂಧವನ್ನ ತಾನು ಹೊಂದಿರ್ತಾನೆ. ಭೂದೇವಿಯ ಮಗನಾದ ಮಂಗಳ ಜಗತ್ತಿನ ತಂದೆ ತಾಯಿಗಳಂತಿರುವ ಸೂರ್ಯಚಂದ್ರರನ್ನ ಹಾಗೂ ದೇವತೆಗಳ ಮಾರ್ಗದರ್ಶಕರಾದ ಗುರುಗಳನ್ನ ಮಾತ್ರ ಮಿತ್ರರಂತೆ ಕಾಣ್ತಾನೆ. ಮಂಗಳನು ಚಂದ್ರನ ಮಗನಾದ ಬುಧನನ್ನ ಶತ್ರುವಿನಂತೆ ಪರಿಗಣಿಸ್ತಾನೆ. ಶುಕ್ರ ಹಾಗೂ ಶನಿದೇವರನ್ನ ಸಮವಾಗಿ ಕಾಣ್ತಾನೆ. ಚಂದ್ರನ ಮಗನಾದ ಬುಧ ಸೂರ್ಯದೇವರನ್ನ ಹಾಗೂ ದೈತ್ಯರ ಗುರುವಾದ ಶುಕ್ರಾಚಾರ್ಯರನ್ನ ತನ್ನ ಮಿತ್ರರಂತೆ ಪರಿಗಣಿಸ್ತಾನೆ. ಬುಧ ಸ್ವತಃ ತನ್ನ ತಂದೆಯಾದ ಚಂದ್ರನನ್ನ ಶತ್ರುವಿನ ಹಾಗೆ ಪರಿಗಣಿಸ್ತಾನೆ. ಉಳಿದ ಗ್ರಹಗಳಾದ ಮಂಗಳ, ಗುರು, ಶನಿ ಈ ಮೂವರನ್ನ ಬುಧ ಸಮವಾಗಿ ಕಾಣ್ತಾನೆ. ದೇವತೆಗಳ ಪುರೋಹಿತರಾದ ಹಾಗೂ ಗುರು ಎಂಬ ಹೆಸರಿನಿಂದಲೇ ಕರೆಯಲ್ಪಡುವ ಬೃಹಸ್ಪತ್ಯಾಚಾರ್ಯರು ಸೂರ್ಯ, ಚಂದ್ರ, ಮಂಗಳರನ್ನ ಸ್ನೇಹಿತರಂತೆ ಭಾವಿಸ್ತಾರೆ. ಚಂದ್ರನ ಮಗನಾದ ಬುಧನನ್ನ, ದೈತ್ಯರ ಗುರುವಾದ ಶುಕ್ರಾಚಾರ್ಯರನ್ನ ಶತ್ರುಗಳಂತೆ ಕಾಣ್ತಾರೆ. ಗುರು ಹಾಗೂ ಶನಿದೇವರ ಮಧ್ಯೆ ಸ್ನೇಹವಾಗಲಿ ಶತ್ರುತ್ವವಾಗಲಿ ಇಲ್ಲ.
ಶುಕ್ರಾಚಾರ್ಯರು ಶನಿಯನ್ನ ಮಿತ್ರರಂತೆ ಕಾಣ್ತಾರೆ, ಆದರೆ ಶನಿಯ ತಂದೆ ಸೂರ್ಯನನ್ನ ಶತ್ರುವಿನಂತೆ ಕಾಣ್ತಾರೆ. ಬುಧನನ್ನ ತನ್ನ ಮಿತ್ರನಂತೆ ಕಾಣ್ತಾರೆ, ಆದರೆ ಬುಧನ ತಂದೆಯಾದ ಚಂದ್ರನನ್ನ ತನ್ನ ಶತ್ರುವಿನಂತೆ ಭಾವಿಸ್ತಾರೆ. ಶುಕ್ರಾಚಾರ್ಯರು ಮಂಗಳ ಹಾಗೂ ಗುರುವಿನ ಜೊತೆ ಸಮಾನವಾದ ಸಂಬಂಧವನ್ನು ಹೊಂದಿರ್ತಾರೆ. ಸೂರ್ಯಪುತ್ರನಾದ ಶನಿದೇವರು ಚಂದ್ರನ ಮಗನಾದ ಬುಧನನ್ನ ಹಾಗೂ ದೈತ್ಯರ ಗುರುವಾದ ಶುಕ್ರಾಚಾರ್ಯರನ್ನ ಸ್ನೇಹಿತರಂತೆ ಭಾವಿಸ್ತಾರೆ. ಶನಿದೇವರು ಸ್ವತಃ ತನ್ನ ತಂದೆ ಸೂರ್ಯದೇವನನ್ನ ಹಾಗೂ ಸೂರ್ಯನ ಮಿತ್ರರಾದ ಚಂದ್ರ ಹಾಗೂ ಮಂಗಳರನ್ನ ದ್ವೇಷಿಸ್ತಾರೆ. ಶನಿದೇವರು ದೇವತೆಗಳ ಗುರುವಾದ ಬೃಹಸ್ಪತಿಯ ಜೊತೆ ಸಮವ್ಯವಹಾರಗಳನ್ನು ಹೊಂದಿರ್ತಾರೆ. ಶ್ರೀಕೃಷ್ಣಾರ್ಪಣಂ.